ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. ಕನ್ನಡ ಸೇನೆ ಕರ್ನಾಟಕದಿಂದ ಸಿ ಪಿ ಐ ಶ್ರೀನಿವಾಸ್ ಅಲ್ಲಾಪುರೆ ಅವರ ಹುಟ್ಟುಹಬ್ಬ ಆಚರಣೆ. ಸಿ ಪಿ ಐ ಶ್ರೀನಿವಾಸ್ ಅಲ್ಲಾಪುರೆ ಹುಟ್ಟುಹಬ್ಬ ಅಂಗವಾಗಿ ಕನ್ನಡ ಸೇನೆ ಕರ್ನಾಟಕ ವತಿಯಿಂದ ಆರೋಗ್ಯ ಸಮುದಾಯ ಕೇಂದ್ರ ಸ್ವರೂಪದಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು ಹಾಗೂ ಶಾಲೆ ಮಕ್ಕಳಿಗೆ ಹಣ್ಣು ಹಂಪಲ ವಿತರಣೆ ಮಾಡಿದರು. ಈ ಕಾರ್ಯಕ್ರಮವನ್ನು ಕುರಿತು ರಾಜ್ಯ ಉಪಾಧ್ಯಕ್ಷರಾದ ಡಾಕ್ಟರ್ ರವಿಸ್ವಾಮಿ ನಿರ್ಣಾ ಅವರು ಮಾತನಾಡಿ, ಸಿ ಪಿ ಐ ಶ್ರೀನಿವಾಸ್ ಅಲ್ಲಾಪುರೆ ಅವರು ಅಪ್ಪಟ ಕನ್ನಡ ಅಭಿಮಾನಿಗಳು, ಕನ್ನಡ ಭಾಷೆ ಮತ್ತು ಕನ್ನಡ ಸಂಸ್ಕೃತಿ, ಕನ್ನಡ ಬಗ್ಗೆ ಹಲವಾರು ಯುವಕರಲ್ಲಿ ಮಾರ್ಗದರ್ಶನ ಮಾಡೋದ್ರ ಮೂಲಕ ನಿಷ್ಠಾವಂತ ಪ್ರಾಮಾಣಿಕ ಹೆಸರುವಾಸಿ ಅಧಿಕಾರಿಗಳಾಗಿರುವುದು, ಅಂಥವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತಿರುವುದು ಆ, ಸಂತೋಷಕರ ವಿಷಯವಾಗಿದೆ ಎಂದು ನುಡಿದರು. ಈ ಸಂದರ್ಭದಲ್ಲಿ ಆ, ಜಿಲ್ಲಾಧ್ಯಕ್ಷರಾದ ಸುಭಾಷ್ ಕೆನಡೆ, ಲಿಂಗಪ್ಪ ಹಡ್ಪದ್, ಆ, ರಮೇಶ್ ಧೂಳ, ಸೋಮನಾಥ್, ವಿಜಯಕುಮಾರ್, ಪವನ್ ಪೂಜಾರಿ, ತಾಲೂಕಾಧ್ಯಕ್ಷರು ಕನ್ನಡ ಸೇನೆ ಕರ್ನಾಟಕ ಚಿಟಗುಪ್ಪ ಹಾಗೂ ಕನ್ನಡ ಅಭಿಮಾನಿಗಳು ಹಾಗೂ ಕನ್ನಡ ಸೇನೆ ಕ ಕರ್ನಾಟಕದ ಕಾರ್ಯಕರ್ತರು ಉಪಸ್ಥಿತರಿದ್ದರು.